ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಸ್ಕಾರ, ನನ್ನ ಹೆಸರು ವಿಜಯಲಕ್ಷ್ಮಿ ರಿಗ್ರೆಟ್ ಅಯ್ಯರ್ ಅಂತ. ನಾನು 38 ವರ್ಷದಿಂದ ಈ ನಮ್ಮ ರಿಗ್ರೆಟ್ ಅಯ್ಯರ್ ಫ್ಯಾಮಿಲಿಯಲ್ಲಿ ಬಂದು ಈ ದೀಪಾವಳಿ ಹಬ್ಬನ ಆಚರಣೆ ಮಾಡ್ತಾಯಿದ್ದೀನಿ. ಅದಕ್ಕೆ ಇದು ನನಗೆ ಗೊತ್ತಿರೋ ಮಟ್ಟಿಗೆ ಕೆಲವು ವಿಷಯಗಳನ್ನ ತಿಳಿಸೋಣ ಅನ್ನೋದಕ್ಕೋಸ್ಕರ ಈಗ ನಾನು ಈ ದೀಪಗಳನ್ನ ಪ್ರದರ್ಶನವಾಗಿ ಇಟ್ಕೊಂಡು ನಿಮಗೆಲ್ಲ ವಿಷಯಗಳು ತಿಳಿಸ್ತಾ ಇದ್ದೀನಿ. ಈ ದೀಪಾವಳಿ ಹಬ್ಬ ಅನ್ನೋದೇ 4 ದಿವಸದ ದೊಡ್ಡ ಹಬ್ಬ ಇದು. ಹಬ್ಬಗಳಲ್ಲೇ ನಮ್ಮ ಭಾರತ ದೇಶದಲ್ಲಿ ಬರೋ ಅಂಥ ಹಬ್ಬಗಳು ಎಲ್ಲ ಹಬ್ಬಗಳು ತುಂಬ ಒಂದಕ್ಕಿಂತ ಒಂದು ವಿಶೇಷವಾಗಿರುತ್ತೆ. ಅದರಲ್ಲಿ ನವರಾತ್ರಿಲಿ 10 ದಿನ ಆಚರಣೆ ಮಾಡಿದ್ರೆ ಈ ದೀಪಾವಳಿ ಹಬ್ಬನ 4 ದಿವಸ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಈ 4 ದಿನದ ಹಬ್ಬಗಳಲ್ಲಿಯೂ ಈ ನಾವು ಒಂದೊಂದು ದಿವಸದ್ದು ಒಂದೊಂದು ಬೇರೆ ಬೇರೆ ಹಬ್ಬನೇ ಆಗುತ್ತೆ. ಇದು ದೀಪದ ಹಬ್ಬ ಆದ್ರೂ ಮೊದಲು ಈ ಹಬ್ಬ ನರಕ ಚತುರ್ದಶಿ ಮೊದಲನೇ ದಿವಸ ಬರೋವಂಥ ನರಕ ಚತುರ್ದಶಿ, ನರಕಾಸುರನ ಸಂಹಾರ ಮಾಡಿದ್ದಕ್ಕೋಸ್ಕರ ಬರೋವಂಥದ್ದು ನರಕ ಚತುರ್ದಶಿ. ಆಮೇಲೆ ಅಮಾವಾಸ್ಯೆ ದಿವಸ ಬರೋ ಅಂಥದ್ದು ಕತ್ತಲಾಗಿರೋ ಮನುಷ್ಯ ಎಲ್ರಿಗೂ ಬೆಳಕನ್ನು ಚೆಲ್ಲೋದಕ್ಕೋಸ್ಕರ ಈ ಬೆಳಕಿನ ಹಬ್ಬ ಅಂತ ಈ ದೀಪಾವಳಿ ಅದು ಬರುತ್ತೆ. ಅವತ್ತೇ ಕೇದಾರೇಶ್ವರ ಹಬ್ಬ, ಆಮೇಲೆ ಮಹಾಲಕ್ಷ್ಮಿನ ಪೂಜೆ ಮಾಡೋವಂಥ ಹಬ್ಬ ಇದು ಎರಡನೇ ದಿವಸ. ಮೂರನೇ ದಿವಸ ಬಲಿಪಾಡ್ಯಮಿ ಅಂತ ಬರುತ್ತೆ. ಈ ಕಾರ್ತೀಕ ಮಾಸದಲ್ಲೇ ಮೊದಲನೇ ದಿವಸ ಬರುವಂಥದ್ದೇ ಬಲಿಪಾಡ್ಯಮಿ. ಈ ಬಲಿಪಾಡ್ಯಮಿ ದಿವಸ ಅನ್ನೋದು ಈ ಬಲಿಚಕ್ರವರ್ತಿನ ವಿಷ್ಣುದೇವರು ವಾಮನ ಅವತಾರ ತಗೊಂಡು ಬಂದು ಈ ರಾಕ್ಷಸ ವಂಶನ ನಿರ್ಮೂಲ ಮಾಡೋದಕ್ಕೋಸ್ಕರವಾಗಿ ಬಲಿಚಕ್ರವರ್ತಿನ ಪಾತಾಳಕ್ಕೆ ಕಳಿಸಿದ್ದ ದಿನ ಇದು ಬಲಿಪಾಡ್ಯಮಿ ಅಂತ. ಇವತ್ತಿನ ದಿವಸ ಅದು ಆ ಪಾಡ್ಯಮಿನೂ ಮೂರನೇ ದಿವಸ ಆಗುತ್ತೆ. ನಾಲ್ಕನೇ ದಿವಸನೂ ಈ ಸಮುದ್ರ ಮಥನ ಆಗಿದ್ದು ಭೂಮಿ ಪೃಥ್ವಿನೇ ಹುಟ್ಟಿದ ದಿವಸ ಅನ್ನೋದಕ್ಕೋಸ್ಕರ ಅದನ್ನು ಆಚರಣೆ ಮಾಡ್ತಾರೆ. ಈಗ 4 ದಿವಸನೂ ದಿನಕ್ಕೊಂದೊಂದು ಹಬ್ಬವಾಗಿ ಎಲ್ಲರೂ ಆಚರಣೆ ಮಾಡೋದು ಸಂಪ್ರದಾಯವಾಗಿ ಬಂದಿದೆ. ಆದರೆ ನಮ್ಮ ಈ ರಿಗ್ರೆಟ್ ಅಯ್ಯರ್ ಫ್ಯಾಮ್ಲೀಲಿ ಈ ದೀಪಾವಳಿನೇ ದೀಪಗಳಲ್ಲೇ ಯಾತಕ್ಕೋಸ್ಕರ ಹಬ್ಬ ಅಂತ ಆಚರಣೆ ಮಾಡಬೇಕು ಅಂದರೆ, ನರಕಾಸುರ ಸತ್ತೋದ ಅಂತ ಪಟಾಕಿನ ಹಚ್ಚಿಸ್ಬಿಟ್ಟು ನಾವು ಒಂದು ಸಂತೋಷನ ಹಂಚ್ಕೊಳ್ಳೋಕ್ಕೋಸ್ಕರ ಒಂದೆರಡು ಪಟಾಕಿ ಶಬ್ದ ಮಾಡಿಬಿಟ್ಟು ಈ ನರಕಾಸುರನ ಸಂಹಾರ ಮಾಡಿದ್ರು ಅಂತ ಖುಷಿಪಟ್ಟು ಸಿಹಿ ತಿನ್ನೋದು, ಎಲ್ರಿಗೂ ಸಿಹಿ ಹಂಚೋದು ಅದನ್ನು ಮಾಡ್ತೀವಿ. ಆದರೆ ನಾವು ಮಾಡಬೇಕಾದ್ದು ಈ ಪಟಾಕಿ ಹಚ್ಚಿ ಅದರಿಂದಲೇ ಹಬ್ಬ ಮಾಡಬೇಕು ಅನ್ನೋದೆಲ್ಲ ಏನಿಲ್ಲ. ಈ ದೀಪಾವಳಿ ಹಬ್ಬ ದೀಪದ್ದೇ ಹಬ್ಬ. ಆದ್ದರಿಂದ ಪ್ರತಿ ಮನೆ ಮನೆಯಲ್ಲೂ ಎರಡೆರಡು ದೀಪನ ಹೊಸದಾಗಿ ತಂದು ಅದನ್ನು ಹಚ್ಚಿ ಆ ದೀಪಗಳಲ್ಲೇ ಇಡೀ ಮನೆಯೆಲ್ಲ ಅಲಂಕಾರ ಮಾಡಿ ದೀಪೋತ್ಸವವಾಗಿ ಆಚರಣೆ ಮಾಡೋದು ಉದ್ದೇಶಕ್ಕೋಸ್ಕರ ನಾನು ಪ್ರತಿ ವರ್ಷವೂ ದೀಪಗಳನ್ನ ಎರಡೆರಡು ದೀಪನ ಹೆಚ್ಚಿಸ್ಕೊಂಡು ಶೇಖರಣೆ ಮಾಡಿಕೊಂಡು ಈಗ ನನ್ನಲ್ಲಿ ಒಂದು 200 ದೀಪಕ್ಕೆ ಮೇಲ್ಗಡೆ ನಾನು ಎಲ್ಲ ಕಂಚಿಂದು, ಹಿತ್ತಾಳೆದು, ತಾಮ್ರದ್ದು, ಬೆಳ್ಳಿದು, ಇದು ಮಣ್ಣಿಂದು, ಈ ಥರ ಎಲ್ಲ ವೆರೈಟಿ ದೀಪಗಳನ್ನ ನಾನು ಕಲೆಕ್ಷನ್ ಮಾಡಿಕೊಂಡು ಅದರಲ್ಲಿ ನೀರಲ್ಲೇ ಬೆಳಗುವಂಥ ದೀಪ, ನೀರ ಮೇಲೆ ತೇಲುವಂಥ ದೀಪ, ಈಗ ಆಧುನಿಕವಾಗಿ ಎಂಥ ಏನೇನೆಲ್ಲ ದೀಪಗಳು ಬಂದಿದೆಯೋ ಎಲ್ಲ ವೆರೈಟಿ ದೀಪಗಳನ್ನ ನಾನು ತಂದು ಮನೇಲಿ ಹಚ್ಚಿ ಮಕ್ಕಳಿಗೆ ದೀಪಗಳಲ್ಲೇ ಕಣ್ಣು ತುಂಬಿಸ್ಕೊಳ್ಳಿ ಹಬ್ಬನ ಅನ್ನೋದಕ್ಕೆ ಇದನ್ನು ಈ ದೀಪಾವಳಿ ಹಬ್ಬನ ದೀಪೋತ್ಸವವಾಗಿ ಆಚರಣೆ ಮಾಡ್ತಾಯಿದ್ದೀನಿ. ಅದರಲ್ಲಿ ಈ ಸತಿ ನಾವು ಬೇರೆ ವಿಶೇಷವಾಗಿ ಮಾಡಿರೋ ಅಂಥದ್ದು ಗಯಾದಲ್ಲಿ ಇರೋವಂಥ ಮಂಗಳಾದೇವಿ ದೇವ್ರನ್ನ ನಮ್ಮಲ್ಲೂ ಯಾತಕ್ಕೆ ತೋರಿಸ್ಬಾರ್ದು ಅನ್ನೋದಕ್ಕೋಸ್ಕರ ಮಂಗಳಾದೇವಿ ಅನ್ನೋದು 18 ಶಕ್ತಿಪೀಠಗಳಲ್ಲಿ ಒಬ್ಬರಾದ ಮಂಗಳಾದೇವಿ ಇವರು. ಆ ಮಂಗಳಾದೇವಿಗೆ ದೀಪದಲ್ಲೇ ಮಂಗಳಾದೇವಿ ಮುಖ ಬೆಳಗತ್ತೆ. ಮುಖ ದೀಪ ಬೆಳಗ್ತಾ ಇರೋ ಹಾಗೆ ಮಂಗಳಾದೇವಿನ ಮುಖ ಆ ದೀಪದಲ್ಲೇ ನೋಡ್ಬೋದು. ಅದಕ್ಕೆ ಕೆಳಗಡೆ ಇಂಥ ಭಾಗವೆಲ್ಲ ದೇವಿ ದೇಹದ ಭಾಗ ಕಾಣುತ್ತೆ. ಅದೇ ಥರ ನಾನೂ ದೇಹದ ಭಾಗನ ಇಟ್ಟು ದೀಪದ ಜ್ಯೋತಿಲಿ ಮಂಗಳಾದೇವಿನ ಮುಖ ತೋರಿಸಿದ್ದೀನಿ. ಆ ತೋರಿಸೋದಕ್ಕೇ ಮಂಗಳಾದೇವಿ ದೇವರು ಅಂತ ಇದಕ್ಕೆ ಇದು ಮಾಡಿರೋದು. ಇದನ್ನು ಈಗಲೂ ಗಯೆಗೆ ಹೋದರೆ ಎಲ್ಲರೂ ಗಯೆಯಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಮಂಗಳಾದೇವಿ ದೇವಸ್ಥಾನ ಇದೆ. ಅಲ್ಲಿಗೆ ಹೋದರೆ ನೀವು ಎಲ್ಲರೂ ಇದು ಅಖಂಡವಾಗಿ 365 ದಿವಸನೂ ಉರಿತಾನೇ ಇರುತ್ತೆ. ಅದು ದ್ವೀಪ ಜ್ವಾಲೆಯಲ್ಲೇ ಅಮ್ಮನವ್ರು ಕಾಣುತ್ತೆ ಎಲ್ರಿಗೂ. ಅದನ್ನು ಯಾರು ಬೇಕಾದರೂ ನೋಡ್ಬೋದು. ಅದು ಕಾನ್ಸೆಪ್ಟಲ್ಲಿ ನಾನು ನಮ್ಮ ಮನೇಲೂ ಈ ದೀಪಾವಳಿ ಹಬ್ಬನ ಮಾಡಿದ್ದೀನಿ. ಅದಲ್ಲದೆ ಅದು ಅಮಾವಾಸ್ಯೆಗೆ ಕೇದಾರೇಶ್ವರ ವ್ರತ, ಆಮೇಲೆ ಮಹಾಲಕ್ಷ್ಮಿ ವ್ರತ ಪೂಜೆನೂ. ದೀಪಗಳು ಬೆಳಗಿದ್ರೇನೆ ಲಕ್ಷ್ಮಿ ಬರೋದು. ಎಲ್ಲಿ ಕತ್ತಲಾಗಿರುತ್ತೋ ಅಲ್ಲಿ ಲಕ್ಷ್ಮಿ ವಾಸ ಇರೋದಿಲ್ಲ. ಅದಕ್ಕೋಸ್ಕರ ಅಲ್ಲಿ ದೀಪದಲ್ಲೇ ಲಕ್ಷ್ಮೀನ ಆವಾಹನೆ ಮಾಡಿಕೊಂಡು ದೀಪದ ಲಕ್ಷ್ಮಿ ಅಂತಲೂ ಮಾಡ್ತೀವಿ. ಕೇದಾರೇಶ್ವರ ಅಂತಲೇ ಶಿವಕೇಶವರ ಶಿವ ಶಕ್ತಿ ಎರಡೂ ಒಂದಾಗಿ ಪೂಜೆ ಮಾಡೋದಕ್ಕೇ ಕೇದಾರೇಶ್ವರ ವ್ರತ ಅಂತಲೂ ಮಾಡ್ತೀವಿ. ಅದಲ್ಲದೆ ಮೂರನೇ ದಿವಸ ಈ ದೀಪಾವಳಿ ಹಬ್ಬದಲ್ಲೇ ಈ ದೀಪ ಇದು ಬಲಿಪಾಡ್ಯಮಿ ಅನ್ನೋದು. ಈ ಬಲಿಪಾಡ್ಯಮಿ ಅನ್ನೋದನ್ನೇ ಈಗ ಈ ಕಾರ್ತಿಕ ಮಾಸದಲ್ಲಿ ಮೊದಲನೇ ದಿನ ಬರುವಂಥದ್ದೇ ಬಲಿಪಾಡ್ಯಮಿ. ಬಲಿಪಾಡ್ಯಮಿ ಅನ್ನೋದು ಬಲಿಚಕ್ರವರ್ತಿನ ಸಂಹಾರ ಮಾಡೋಕ್ಕೋಸ್ಕರ ವಿಷ್ಣು ದೇವರು ವಾಮನ ಅವತಾರದಲ್ಲಿ ಬಂದು ಬಲಿಚಕ್ರವರ್ತಿನ ಪಾತಾಳಕ್ಕೆ ಕಳಿಸಿದ ದಿವಸ. ಆದರೆ ಬಲಿಚಕ್ರವರ್ತಿ ಏನೋ ಅಂಥ ಕೆಟ್ಟ ಮನುಷ್ಯ ಅಲ್ಲ, ಆದ್ರೂ ಅವರು ರಾಕ್ಷಸ ವಂಶ, ಪ್ರಹ್ಲಾದನ ಮೊಮ್ಮಗ ಆತ.
ಯಾಕೆಂದರೆ ಪ್ರಹ್ಲಾದನು ವಿಷ್ಣು ಭಕ್ತರು, ಬಲಿಚಕ್ರವರ್ತಿನೂ ವಿಷ್ಣು ಭಕ್ತನೇ. ಹಾಗಾಗಿ ವಿಷ್ಣು ದೇವರೇ ಬಂದು ತಾನು ವಾಮನ ಅವತಾರದಲ್ಲಿ ಬಂದು ಬಲಿಚಕ್ರವರ್ತಿಗೆ ಹೇಳ್ತಾರೆ, ನಿಂದು ಏನಿಲ್ಲಪ್ಪ, ನೀನು ಒಂದು ಸ್ಥಾನಕ್ಕೋಸ್ಕರ ನೀನು ಬೆಲೆ ಕೊಟ್ಬಿಟ್ಟು ತ್ರಿಲೋಕವು ನಿನ್ನ ಕೈಯಲ್ಲೇ ಇರಬೇಕು ಅಂತ ನೀನು ಆಸೆ ಪಟ್ಟೆ ನೋಡು, ಅದೇ ನಿನ್ನಲ್ಲಿ ಬಂದಿರೋದು ಅಂತ ಅಂದ್ಬಿಟ್ಟಿದ್ದೆ. ನೀನೇನೋ ಹೋಮ ಮಾಡ್ತಾ ಇದ್ದೀಯಾ, ತ್ರಿಲೋಕಗಳೆಲ್ಲ ಆಕ್ರಮಿಸ್ಕೋಬೇಕು ಅಂತ ನೋಡು, ನಾನು ಒಟುವಾಗಿ ಬಂದಿದ್ದೀನಿ, ನನಗೇನು ಬೇಡ, ನಿನ್ನ ಹೋಮ ನೋಡೋಕ್ಕೋಸ್ಕರ ಬಂದೆ. ನೋಡೋಕ್ಕೋಸ್ಕರ ಬಂದ್ರಿ ಅಂದರೆ ನೀವು ಹಾಗೇ ಸುಮ್ಮನೆ ಇರೋದಕ್ಕಾಗಲ್ಲ, ನನ್ನಿಂದ ಏನಾದರೂ ಒಂದು ಸ್ವೀಕಾರ ಮಾಡಲೇಬೇಕು ಅಂತಾರೆ. ಬಲಿಚಕ್ರವರ್ತಿಗೆ ಶುಕ್ರಾಚಾರ್ಯರು ಹೋಮ ಮಾಡೋದಕ್ಕೆ ಹೇಳ್ತಾರೆ. ಯಾಕೆಂದರೆ ಈ ರಾಕ್ಷಸ ವಂಶನ ವೃದ್ಧಿ ಮಾಡೋದಕ್ಕೋಸ್ಕರ ನೀವು ಒಂದು ಹೋಮ ಮಾಡಿದ್ರೆ ನಿನಗೆ ತ್ರಿಲೋಕಗಳು ನಿನ್ನ ವಶವಾಗಿರುತ್ತೆ ಅಂತ ಆಸೆ ತೋರಿಸ್ತಾರೆ. ಹಾಗೆ ಆ ಬಲಿಚಕ್ರವರ್ತಿ ಪಾಪ ಅವರು ಏನು ಮಾಡೋಕ್ಕಾಗಲ್ಲ, ಸರಿ ಆಯಿತು ಅಂತ ಹೋಮ ಮಾಡೋಕ್ಕೆ ಹೋಗ್ತಾರೆ. ಆ ಹೋಮ ಮಾಡುವಾಗ ಎಲ್ಲರಿಗೂ ಎಲ್ಲ ವಿಧವಾದ ದಾನಗಳು ಮಾಡ್ತಾ ಇರ್ತಾರೆ. ಆಗ ಈ ಥರ ಮಾಡಿದ್ರೆ ತ್ರಿಲೋಕಗಳು ತನ್ನ ಈ ರಾಕ್ಷಸರ ವಶವಾಗುತ್ತಲ್ಲ ಅನ್ನೋದಕ್ಕೋಸ್ಕರ ವಿಷ್ಣು ಏನು ಮಾಡ್ತಾರೆ, ವಾಮನ ಅವತಾರ ತಗೊಂಡು ಬಂದು ವಾಮನಾಗಿ ಚಿಕ್ಕ ವಟುವಾಗಿ ಬರ್ತಾರೆ ಭೂಮಿಗೆ. ಬಂದು ಏನೋ ಇಲ್ಲಿ ಬಂದು ನೋಡ್ತಾರೆ, ಹೋಮ ನೋಡ್ತಾರೆ. ಅವಾಗ ಬಲಿಚಕ್ರವರ್ತಿ, ಅಯ್ಯೋ ನಂದು ಎಲ್ಲ ಎಲ್ಲ ಮುಗೀತಾ ಇರೋ ಟೈಮಲ್ಲಿ ಈ ವಟು ಯಾರೋ ಬಂದಿದ್ದಾರಲ್ಲ, ಇವ್ರಿಗೇನು ಬೇಕೋ ಕೊಡೋಣ ಅಂತನ್ಬಿಟ್ಟು, ಬನ್ನಿ ನೀವು ವಟುವಾಗಿ ಒಂದು ಬ್ರಾಹ್ಮಣ ವೇಷದಲ್ಲಿ ಬಂದಿದ್ದೀರಾ, ನಿಮ್ಗೇನು ಬೇಕೋ ಹೇಳಿ, ನಿಮ್ಗೇನು ಬೇಕಾದರೂ ಕೊಡ್ತೀನಿ ಅಂತಾರೆ. ಆವಾಗ ಬಲಿಚಕ್ರವರ್ತಿ ಹೇಳ್ತಾರೆ, ನನಗೆ ಏನು ಬೇಕಾಗಿದೆ, ನಾನು ಒಂದು ಇದು ವಾಮನ ಹೇಳೋದು, ನಾನು ವಟುವಾಗಿ ಬಂದಿರೋದ್ರಿಂದ ನನಗೇನು ಬೇಕಾಗಿಲ್ಲ, ನಾನೊಬ್ಬ ಸನ್ಯಾಸಿ, ನನಗೇನು ಬೇಕು, ನನಗೆ ಬೇಕಾಗಿರೋದೇನು, ನಿನ್ನ ದನಕನಕಗಳು ಒಡವೆ ವಸ್ತುಗಳೇನು ಬೇಕಾಗಿಲ್ಲ, ನನಗೇನು ಬೇಡಪ್ಪ ಅಂತಾರೆ. ಇಲ್ಲ ಇಲ್ಲ, ನೀವು ಬಂದಿದ್ದಕ್ಕಾದ್ರೂ ನಿಮ್ಗೆ ಏನಾದರೂ ನಾನು ದಾನ ಕೊಡಲೇಬೇಕು, ಅದಕ್ಕೋಸ್ಕರ ಈ ನನಗೆ ಇಲ್ಲದೇ ಇದ್ರೆ ಈ ಯಜ್ಞ ಪೂರ್ತಿ ಆಗಲ್ಲ, ನೀವು ದಾನ ಏನಾದರೂ ಕೇಳಿ ನಾನು ಕೊಡ್ತೀನಿ ಅಂತಾರೆ. ಆವಾಗ ನನಗೇನು ಬೇಡ, ಮೂರೇ ಮೂರು ಅಡಿ ಜಾಗ ಮಾತ್ರ ಕೊಡಪ್ಪ ಸಾಕು ಅಂತಾರೆ. ಸರಿ, 3 ಅಡಿ ಜಾಗ ತಾನೇ ಕೇಳ್ತಾ ಇದ್ದೀರಾ, ನೀನು ಇರೋದು ಒಂದು ಇಷ್ಟು ಚಿಕ್ಕ ಒಟ್ಟು, ನೀವು ಕೇಳಿದ್ರಲ್ಲಿ ತಪ್ಪೇನಿಲ್ಲ, ಆಯಿತು ನಾನು ಕೊಡ್ತೀನಿ ಅಂತ ಕಮಂಡಲದಿಂದ ನೀರು ತಗೊಂಡು ಅದು ಆಪೋಷಣ ಕೊಡ್ತಾರೆ ಅವರು. ಕೊಟ್ಟಾಗ ಅದು 3 ಅಡಿ ಜಾಗನೂ ವಾಮನ ಅವತಾರದಲ್ಲಿರೋ ವಿಷ್ಣುವಿಗೆ ದಾನ ಎರಿತಾರೆ. ದಾನ ಎರೆದ್ಮೇಲೆ ಆಯಿತು ಅಂತಾರೆ. ಆವಾಗ ಸರಿ ಆಯಿತು, ನೀನೇನೋ ದಾನ ಕೊಟ್ಬಿಟ್ಟೆ, ಇವಾಗ ನಾನು ದಾನನ ಎಲ್ಲ ಸ್ವೀಕಾರ ಮಾಡ್ತೀನಿ ನೋಡು ಅಂತನ್ಬಿಟ್ಟು ಇಡೀ ಭೂಮಂಡಲಕ್ಕೆಲ್ಲ ಒಂದು ಕಾಲು ಇಟ್ಬಿಡ್ತಾರೆ ವಿಷ್ಣು ದೇವರು. ಪಾದ ವಿಷ್ಣು ಎಷ್ಟೇ ಆದರೂ ಇವರೆಲ್ಲ ಅದು ಆಜಾನುಭಾವವಾಗಿ ಪ್ರಪಂಚ ಎಲ್ಲ ವಿಷ್ಣು ಭೂಮಂಡಲ ಎಲ್ಲ ವಿಷ್ಣು ಪಾದನೇ ಆವರಿಸ್ಕೊಳ್ಳುತ್ತೆ. ಆವಾಗ ಇನ್ನು ಸರಿ ಒಂದು ಪಾದ ಏನೋ ಆಯಿತು, ಇನ್ನು ಎರಡನೇ ಪಾದ ಎಲ್ಲಿ ಇಡಲಿ ಅಂತಾರೆ. ಆವಾಗ ಆಕಾಶ ತೋರಿಸ್ತಾರೆ. ಆಕಾಶದಲ್ಲಿ ಇಡೀ ಆಕಾಶ ಎಲ್ಲ ಆ ಪಾದ ಆಕ್ರಮಿಸ್ಕೊಳ್ಳುತ್ತೆ. ಇನ್ನು ಮೂರನೇ ಅಡಿ ನಾನು ಎಲ್ಲಿ ಇಡೋದು ಅಂತಾರೆ. ನೋಡಿದ್ರ, ನನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಬಂದಿದ್ದೀರಾ ನೀವು, ನಿಮ್ಮ ಪರೀಕ್ಷೆ ನಾನು ಒಪ್ಕೋತೀನಿ, ಆದರೂ ನನ್ನ ಸೋಲನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತಂದ್ಬಿಟ್ಟು ನನ್ನ ತಲೆ ಮೇಲೇ ನಿಮ್ಮ ಪಾದ ಇರಿಸಿ ಅಂತಂದ್ಬಿಟ್ಟಿದ್ದೆ. ಮೂರನೇ ಅಡಿನ ತಮ್ಮ ಪಾದದಲ್ಲಿ ತನ್ನ ತಲೆ ಮೇಲೆ ಇರಿಸ್ಕೋತಾರೆ ಬಲಿಚಕ್ರವರ್ತಿ ಈ ವಾಮನಾವತಾರದಲ್ಲಿರೋವಂಥ ವಿಷ್ಣು ಪಾದನ. ಅದಕ್ಕೆ ಗಯಾದಲ್ಲಿ ಕೂಡ ವಿಷ್ಣು ಪಾದ ಅನ್ನೋದು ತುಂಬ ಶ್ರೇಷ್ಠವಾದದ್ದು. ಎಲ್ಲರೂ ಅಲ್ಲಿ ಹೋಗಿ ಗಯಾದಲ್ಲಿ ವಿಷ್ಣು ಪಾದನ ನೋಡ್ತಾರೆ. ಆ ಥರ ವಿಷ್ಣು ಬಂದು ತ್ರಿಲೋಕಗಳಿಗೂ ಆಸೆ ಪಟ್ಟಿದ್ದಕ್ಕೋಸ್ಕರ ಬಲಿಚಕ್ರವರ್ತಿ ವಿಷ್ಣು ಅದು ಹೇಳ್ತಾರೆ, ನಾನು ನೋಡಪ್ಪ, ನೀನು ನಿನ್ನ ಏನೂ ತಪ್ಪು ಮಾಡಲಿಲ್ಲ, ನೀನು ನನ್ನ ಭಕ್ತ, ನೀನು ನಿಮ್ಮ ತಾತ, ನೀನು ಎಲ್ಲರೂ ನನ್ನನ್ನು ಎಷ್ಟೋ ವರ್ಷ ಯುಗಗಳಿಂದ ನೀವು ನನ್ನನ್ನು ಪೂಜೆ ಮಾಡ್ಕೊಂಡು ಬಂದಿದ್ದೀರ. ಆದರೆ ನೀನು ಆಸೆ ಪಟ್ಟಿದ್ದೆಲ್ಲ ಒಂದೇ, ತ್ರಿಲೋಕಗಳು ನನ್ನ ವಶದಲ್ಲೇ ಇರಬೇಕು ಅಂತ ಆಸೆ ಪಟ್ಟಿದ್ದೇನೆ ನೀವು, ಅದೇನೇ ದೊಡ್ಡ ತಪ್ಪಾಯಿತು. ಅದರಿಂದ ನೀವು ಇವಾಗ ನಿಮಗೆ ಈ ಭೂಲೋಕದಲ್ಲಿ ಸ್ಥಾನ ಇಲ್ಲ, ನೀವು ನಿಮ್ಮನ್ನು ಪಾತಾಳಕ್ಕೆ ಕಳಿಸ್ತೀನಿ ಅಂತ ಅಂದ್ಬಿಟ್ಟಿದ್ದೆ. ಆ ಮೂರನೇ ಪಾದನ ಬಲಿಚಕ್ರವರ್ತಿ ತಲೆ ಮೇಲೆ ಇಡ್ತಾರೆ, ಅವರು ಪಾತಾಳ ಹೋಗಿ ಸೇರ್ಕೋತಾರೆ. ಅದೇನೇ ಬಲಿಪಾಡ್ಯಮಿ ಅಂತ. ಅಯ್ಯೋ ಈ ಥರ ಆಯ್ತಲ್ಲ ಅಂತಂದ್ಬಿಟ್ಟು ಹೇಳಿದ್ರೆ ಆಗ ಬಲಿಚಕ್ರವರ್ತಿ ಹೇಳ್ತಾರೆ, ನೋಡು ನೀನು ತುಂಬ ಒಳ್ಳೆ ಮನುಷ್ಯ, ನೀನು ಈ ಪಾತಾಳಕ್ಕೆ ಸೇರಿದ್ರಿಂದ ಇವತ್ತಿನ ದಿವಸ ನಿನ್ನನ್ನು ಬಲಿಪಾಡ್ಯಮಿ ಅಂತ ನಿನ್ನ ಹೆಸರಲ್ಲೇ ಈ ಹಬ್ಬನ ಎಲ್ಲ ಪೃಥ್ವೀಲಿ ಎಲ್ಲರೂ ಕೊಂಡಾಡಲಿ ಅನ್ನೋದಕ್ಕೋಸ್ಕರ ನಿನ್ನ ಈ ಬಲಿಪಾಡ್ಯಮಿ ದಿವಸ ನಿನ್ನನ್ನು ಭೂಲೋಕಕ್ಕೆ ಕರೆಸಿ ನಿನಗೆ ಒಂದು ಕೋಟೆ ಕಟ್ಟಿ ನಿನಗೊಂದು ಸ್ಥಾನ ಕೊಟ್ಟು ಸ್ಥಾಪನೆ ಮಾಡಿ ನಿನಗೆ ಪೂಜೆ ಎಲ್ಲ ಮಾಡ್ತಾರೆ. ನೀನು ಜನ ಅಭಿವೃದ್ಧಿಗೆ ನೀನು ಅವ್ರಿಗೆ ಸಹಕಾರ ಮಾಡು, ಅವತ್ತಿನ ದಿವಸ ನಿನ್ನನ್ನು ಎಲ್ಲರೂ ನೆನೆಸ್ಕೊಂಡು ನಿನ್ನನ್ನು ಒಂದು ದೇವರಾಗಿ ನೋಡ್ತಾರೆ ಅಂತ ಬಲಿಪಾಡ್ಯಮಿ ದಿವಸ ಹೇಳ್ತಾರೆ. ಅದೇನೇ ಬಲಿಪಾಡ್ಯಮಿ ದಿವಸ ಬಲಿಚಕ್ರವರ್ತಿ ಪಾತಾಳಕ್ಕೆ ಹೋಗಿದ್ದು ಅಂತ ಅವತ್ತಿನ ದಿವಸ ಅದು ಅವತ್ತು ಸಿಹಿ ಎಲ್ಲ ಮಾಡಿ ಎಲ್ಲರಿಗೂ ಸಿಹಿ ಹಂಚಿ ಅವತ್ತಿಂದ ಹಬ್ಬ ಅಂತ ಮಾಡಿ ಅವತ್ತೇನೆ ಈ ಬಲಿಚಕ್ರವರ್ತಿಗೆ ಕೋಟೆ ಎಲ್ಲ ಮಾಡಿ ಮನೇಲಿರೋ ಅಣ್ಣ ತಮ್ಮ ಅಕ್ಕ ತಂಗಿರು ಎಲ್ಲರೂ ಬಂದು ಮನೆ ಮನೆಯಲ್ಲೂ ಸಿಹಿ ಹಂಚ್ಕೊಂಡು ಒಬ್ಬಟ್ಟು ಇದು ಎಲ್ಲ ಮಾಡಿ ಎಲ್ಲರೂ ಒಬ್ಬರು ಒಬ್ಬರು ಹಂಚ್ಕೊಂಡು ಚೆಲ್ಮುದ್ದೆ ಹಾಕಿ ಅದು ಎಲ್ಲರ ಮನೇಲಿ ಕೆಲವ್ರ ಮನೇಲೆಲ್ಲ ಮಾಡ್ತೀವಿ. ಅದೇನೆಂದರೆ ಮೊಸರು ಹಾಕಿ ಅರಿಶಿನ ಕುಂಕುಮ ಹಾಕಿ ಚೆಲ್ಮುದ್ದೆ ಅಂತ ಇಡ್ತೀವಿ. ಅದನ್ನು ಇಟ್ಟು ಅದು ಎಲ್ಲರಿಗೂ ಕುಂಕುಮ ಕೊಟ್ಟು ಅವ್ರ ಕೈಯಲ್ಲಿ ಮನೆ ತಣ್ಣಗಿರಬೇಕು, ಎಲ್ಲರೂ ವಿಶ್ವಾಸವಾಗಿರಬೇಕು, ಪ್ರತಿ ಒಬ್ಬೊಬ್ಬರೂ ಭೂಲೋಕದಲ್ಲಿ ಇವತ್ತಿನ ದಿವಸ ಸುಖ ಶಾಂತಿ ಸಂತೋಷವಾಗಿ ಎಲ್ಲರೂ ಮೆರೀಲಿ ಅನ್ನೋದಕ್ಕೋಸ್ಕರ ಅವತ್ತಿನ ದಿವಸ ಬಲಿಪಾಡ್ಯಮಿ ದಿವಸ ದೀಪಗಳೆಲ್ಲ ಮಾಡ್ತೀವಿ. ಆವತ್ತು ಸಂಜೆನೇ ಲಕ್ಷ್ಮಿಗೂ ಎಲ್ಲ ಕಡೆಯೂ ಲಕ್ಷ್ಮೀ ಪೂಜೆನ ಚೆನ್ನಾಗಿ ನಡಿಬೇಕು ಅಂತ ಸಾಲು ದೀಪಗಳು, ಮನೆ ಮನೆಯಲ್ಲೂ ಸಾಲು ದೀಪಗಳು, ಬೀದಿ ಬೀದಿಯಲ್ಲೂ ಸಾಲು ಸಾಲಾಗಿ ದೀಪಗಳನ್ನ ಇಟ್ಟು ಅವತ್ತಿನ ದಿವಸ ದೀಪಾವಳಿ ಹಬ್ಬ ಮಾಡೋದು ಆಚರಣೆಯಲ್ಲಿ ಇಟ್ಕೊಂಡಿದ್ವಿ. ಆವತ್ತೇ ನಾವೂ ನಮ್ಮಲ್ಲಿ ಶೇಖರಣೆ ಮಾಡಿಟ್ಟು ನಮ್ಮ ರಿಗ್ರೆಟ್ ಅಯ್ಯರ್ ಫ್ಯಾಮ್ಲಿಲಿ ಎಷ್ಟು 10 ತಲೆಮಾರಿಯಿಂದ ಬಂದಿರೋವಂಥ ದೀಪಗಳನ್ನೆಲ್ಲ ದೀಪೋತ್ಸವ ಅಂತಲೇ ಮಾಡಿಕೊಂಡು ನಾನು ಈಗ ಈ ವರ್ಷಕ್ಕೆ 38ನೇ ವರ್ಷದ ದೀಪಾವಳಿ ದೀಪೋತ್ಸವನ ಆಚರಣೆ ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೇಲಿರೋ ದೀಪಗಳು ಎಲ್ಲನೂ ನನಗೆ ನಾನು ಎಷ್ಟೆಲ್ಲ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದೀನೋ ಅಷ್ಟು ದೀಪಗಳನ್ನ ಹಚ್ಚಿ ದೀಪಾವಳಿ ಹಬ್ಬನ 3 ದಿವಸನೂ ಈ ದೀಪಾವಳಿ ಆಚರಣೆ ಮಾಡ್ತೀನಿ. ಮಕ್ಳುಗಳ್ನು ಬಂದ್ರೂ ಅವ್ರ ಕೈಯಲ್ಲೇ 2 ದೀಪ ಹಚ್ಚಿಸಿ ದೀಪಾವಳಿನ ದೀಪಗಳಿಂದಲೇ ನೀವು ದೀಪ ಹಚ್ಚಿ ದೀಪಾವಳಿ ಹಬ್ಬ ಆಚರಣೆ ಮಾಡಿ. ಪಟಾಕಿಗಳಿಂದ ಏನು ತೊಂದರೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಅದರಿಂದ ಬೇಕಾದಷ್ಟು ತೊಂದರೆ ಆಗತ್ತೆ ಹೊರತು ವಯಸ್ಸಾದವ್ರಿಗೆ, ಎಳೆ ಮಕ್ಳುಗಳಿಗೆ, ಬಸ್ರೀರಿಗೆ, ಬಾಣಂತಿರಿಗೆ ಎಲ್ರಿಗೂ ತುಂಬ ತೊಂದರೆಗಳಾಗತ್ತೆ. ಈಗ ಬಂದು ಹೇಗೂ ಎಲ್ಲರಿಗೂ ಹಾರ್ಟ್ ಪ್ರಾಬ್ಲಮ್ಗಳು ಭಾಳ ಜನಕ್ಕೆ ಇದ್ದೇ ಇದೆ. ಅದೆಲ್ಲ ಆ ಶಬ್ದ ಎಲ್ಲ ಕೇಳಿಸ್ಕೊಳ್ಳೋಕ್ಕೆ ಎಂಥದವ್ರಿಗೂ ಅದೆಲ್ಲ ಇಷ್ಟ ಇರಲ್ಲ. ಅದಕ್ಕೆ ಆದಷ್ಟು ಪಾಪ ಯಾರೂ ಹೆದರ್ಕೊಳ್ದೇ ಇರೋ ಥರ ಈ ಥರದ್ದು ಏನೋ ಕಣ್ಣಿಗೆ ಇಂಪಾಗಿ ಏನೋ ಸುರ್ಸುರು ಬತ್ತಿ ಅಂಥದ್ದು ಹಚ್ಚಿಸ್ಕೊಂಡು ಏನೋ ಅವ್ರ ಪಾಟ್ಗೆ ಅವರು ದೀಪಗಳನ್ನೇ ಹಚ್ಚಿ ಮನೆ ಬಾಗಿಲಲ್ಲಿ ಸಾಲು ದೀಪಗಳನ್ನೇ ಇಟ್ಟು ದೀಪಾವಳಿ ಹಬ್ಬನ ಚೆನ್ನಾಗಿ ಚೆನ್ನಾಗಿ ಉಡುಗೊರೆಗಳು ಏನು ಬೇಕೋ ತೊಗೊಳ್ಳಿ, ತೊಗೊಂಡು ಆಸೆ ತೀರ ಉಡುಗೊರೆಗಳೆಲ್ಲ ಚೆನ್ನಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಆ ಪಟಾಕಿಗಳಿಗೆ ಸುರಿಯೋ ದುಡ್ಡನ್ನು ಉಡುಗೊರೆಗಳಿಗೆಲ್ಲ ಬೇಕಾದನ್ನು ನಿಮ್ಗೆ ಇಷ್ಟಪಟ್ಟಿದ್ದು ತೊಗೊಳ್ಳಿ, ತೊಗೊಂಡು ಎಲ್ಲ ಹಾಕ್ಕೊಂಡು ಸಂತೋಷ ಪಡಿ. ಮನೆ ಮನೆಗೂ ನಿಮ್ಗೆ ಬೇಕಾದ ಫ್ರೆಂಡ್ಸುಗಳಿಗೂ ತೆಕ್ಕೊಟ್ಟು ನೀವು ತೊಗೊಳ್ಳಿ, ಎಲ್ಲ ಹಚ್ಚಿ ದೀಪಗಳೆಲ್ಲ ಹಚ್ಚಿ. ನೀವು ಬೇಕಾದರೆ 2 ದೀಪನ ಯಾರಾದರೂ ನಿಮ್ಮ ಫ್ರೆಂಡ್ಸುಗಳಿಗೆ ಕೊಡಿ, ನೀನು ಹಚ್ಚಪ್ಪ ಅಂತ ಅಂದ್ಬಿಟ್ಟು ಹಚ್ಚಿ ದಾನ ಅವ್ರಿಗೂ ಕೊಡಿ, ಹಚ್ಚಲಿ ಅವ್ರೂ ಹಚ್ಚಿ ಸಂತೋಷ ಪಡ್ತಾರೆ. ಈ ದೀಪಾವಳಿ ಹಬ್ಬ ಅನ್ನೋದು ಇವತ್ತು ನಿನ್ನೆ ಬಂದಿದ್ದಲ್ಲ, ಇದು ಶತಮಾನಗಳಿಂದ ಬಂದಿರೋದು. ನಮಗೆ ಈ ಕರೆಂಟುಗಳು ಬರೋಕ್ಕೆ ಮುಂಚಿನಿಂದ ದೀಪಗಳೇ ಹಚ್ಚಿನೇ ಮನೆಗಳಲ್ಲೆಲ್ಲ ದೀಪಗಳು ಬೆಳಗ್ತಾ ಇದ್ದಿದ್ದು. ಸಂಜೆ ಆದರೆ ಎಲ್ಲರ ಮನೆ ಮನೆಗಳನ್ನು ದೀಪ ಮನೆ ಬಾಗಿಲಲ್ಲೇ ಎರಡೆರಡು ದೀಪ ದೀಪಾವಳಿಗೋಸ್ಕರ ಅಂತಲೇ ಹಚ್ತಾ ಇರಲಿಲ್ಲ, ಮನೆಗೆ ಬೆಳಕು ಕೊಡಲಿ ಅಂತಲೇ ದೀಪಗಳನ್ನ ಹಚ್ಚಿ ದೀಪ ಮಾಡ್ತಾಯಿದ್ರು. ನಮ್ಮಲ್ಲಿ ಆ ಥರ ಮಾಡಿದ್ರಲ್ಲಿ ಹಳ್ಳಿಗಳಲ್ಲೇ ದೀಪಗಳನ್ನ ಹಚ್ತಾಯಿದ್ರು. ಆ ದೀಪಗಳೇನೆಂದರೆ ಗ್ರಾಮ ಸೂಚಕ ದೀಪ ಅಂತ ಊರು ಬಾಗಿಲು ಮುಂದೆನೇ, ಊರು ಬರೋದಕ್ಕೆ ಮುಂಚೆನೇ ಒಂದು ಕಲ್ಕಂಬದ ಮೇಲೆ ಒಂದು ಹಣತೆನ ಇಟ್ಟು ಅದನ್ನು ಊರ ಬಾಗಿಲಲ್ಲಿ ಇಟ್ಟು ಗ್ರಾಮ ಸೂಚಕ, ಗ್ರಾಮ ಇಲ್ಲಿದೆ ಗ್ರಾಮ ಅಂತ ತೋರ್ಸೋಕ್ಕೋಸ್ಕರನೇ ಆ ಗ್ರಾಮ ಸೂಚಕ ದೀಪ ಇಡ್ತಾಯಿದ್ರು. ಆಮೇಲೆ ಆ ಗ್ರಾಮ ಒಳಗಡೆ ಬಂದಾಗ ಮನೆ ಬಾಗಿಲಲ್ಲೇ ಒಂದು ದೀಪ ಇಟ್ಟಿರೋರು, ನೇತಾಕಿರೋರು. ಅದನ್ನು ಮನೆ ಇದು ನಮ್ಮ ಮನೆ ಇಲ್ಲಿದೆ ಅನ್ನೋದಕ್ಕೋಸ್ಕರ ಆ ಮನೆ ದೀಪನ ನೇತಾಕೋರು. ದಿನ ಸಂಜೆ 6:30 6 ಗಂಟೆ ಆದರೆ ದೀಪಗಳೆಲ್ಲ ಬೆಳಗೋದು ಎಲ್ಲ ಗ್ರಾಮಗಳೆಲ್ಲ ಅಭ್ಯಾಸಗಳದು. ಅದಲ್ಲದೆ ಮನೆ ಒಳಗಡೆ ಎಲ್ಲ ಎಲ್ಲರೂ ಊಟ ಮಾಡಬೇಕಾದ್ರೆ, ಓದಬೇಕಾದ್ರೆ ಎಲ್ಲರೂ ಮನೆ ಅಂಗಳದ ಒಳಗಡೆನೆ ಸೆಂಟ್ರಲ್ ದೀಪ ಇಟ್ಟು ಅದ್ರ ಸುತ್ತಲೂ ಎಲ್ಲರೂ ಕೂತ್ಕೊಂಡು ಓದೋದು ಬರೆಯೋದು ಎಲ್ಲ ಮಾಡ್ತಾಯಿದ್ರು. ಈಗೇನೋ ಕರೆಂಟ್ ದೀಪ ಇದೆ, ಮುಂಚೆ ಎಲ್ಲ ಕರೆಂಟ್ ಎಲ್ಲಿತ್ತು? ಕೈ ಹಣತೆಗಳು, ಕೈ ಹಣತೆ ದೊಡ್ಡ ದೊಡ್ಡ ಹಣತೆಗಳನ್ನ ಇಟ್ಕೊಂಡು ಅದ್ರ ಸುತ್ತಲೂ ಜನ ಎಲ್ಲರೂ ಕೂತ್ಕೊಂಡು ಊಟ ಮಾಡೋದಾಗಲಿ ಓದೋದಾಗಲಿ ಅದನ್ನು ಕೈ ಹಣತೆಗಳು ಇಲ್ಲಿ ಒಂದು ಕಡೆಯಿಂದ ಒಂದು ಕಡೆಗೆ ಹೋಗಬೇಕಾದ್ರೆ ಕೈ ಹಣತೆ ಇಟ್ಕೊಂಡು ಅದರಲ್ಲೇ ಓಡಾಡ್ಕೊಂಡೆಲ್ಲ ಇರೋರು. ಆ ಥರ ಈ ಹಣತೆಗಳೆಲ್ಲ ಉಪಯೋಗಿಸಿದ್ದು ನಮ್ಮ ಪೂರ್ವಿಕರು 10 ತಲೆಮಾರಿಯವರೆಲ್ಲ ಉಪಯೋಗಿಸಿದ್ದನ್ನು ನಾನು ಈ ದೀಪಾವಳಿ ಹಬ್ಬದಲ್ಲಿ ಅದನ್ನೇನು ನಾನು ಎಲ್ಲರಿಗೂ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಅದನ್ನು ಇಟ್ಟು ನಾನು ಈಗಲೂ ಅದನ್ನು ಪ್ರತಿ ವರ್ಷ ದೀಪಾವಳಿಲಿ 3 ದಿವಸನೂ ಆ ದೀಪಗಳಲ್ಲೆಲ್ಲನೂ ಅಖಂಡ ದೀಪಗಳನ್ನೆಲ್ಲ ಇಟ್ಟು ಅದನ್ನು ದೀಪಾವಳಿ ಹಬ್ಬದಲ್ಲಿ ಅದ್ರ ಒಳಗಡೆನೂ ನಾನು ಎಲ್ಲ ದೀಪಗಳೆಲ್ಲ ಹಚ್ಚಿಟ್ಟು ಸಾಲು ದೀಪಗಳು, ಈ ಹಣತೆ, ಕೈ ಹಣತೆಗಳು ಅದೆಲ್ಲ ಈಗಲೂ ನಾನು ನೆನಪಿಸ್ಕೊತಾ ಇದ್ದೀನಿ. ನಮ್ಮ ಮಕ್ಕಳು ಈಗ ಅಮೇರಿಕಾದಲ್ಲಿದ್ದಾರೆ, ಅವ್ರಿಗೂ ನಾನು ಅದನ್ನೇ ಹೇಳೋದು, ಎಷ್ಟೇ ಆಧುನಿಕವಾಗಿದ್ದರೂ ಕೂಡ ನಮ್ಮ ದೀಪಗಳನ್ನ ನಾವು ಎಣ್ಣೆ ಬತ್ತಿ ದೀಪಗಳನ್ನ ಮರಿಬಾರ್ದು, ಎಣ್ಣೆ ಬತ್ತಿ ದೀಪಗಳು ಹಚ್ಚಲೇಬೇಕು, ಹಚ್ಚಿ ದೀಪಾವಳಿ ಹಬ್ಬನ ಆಚರಣೆ ಮಾಡಿ ಅಂತ. ಈಗಲೂ ನಮ್ಮ ಶ್ರವಣ್, ನಮ್ಮ ಸೊಸೆಯ ಅನಘ, ನನ್ನ ಮಗಳು ಶ್ರುತಿ ಅಂತ ಎಲ್ಲ ಅಮೇರಿಕಾದಲ್ಲಿದ್ದಾರೆ. ಅವರು ಈಗಲೂ ಪ್ರತಿ ಸೋಮವಾರ ಬಂದರೆ ಕಾರ್ತಿಕ್ ಸೋಮವಾರ, ಶನಿವಾರಗಳಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲೂ ಅವ್ರನ್ನ 2 ಹಣತೆಗಳು ಹಚ್ಬಿಟ್ಟು ಬರ್ತಾರೆ. ಆಮೇಲೆ 365 ಬತ್ತಿದು ಕೂಡ ಅಲ್ಲಿ ತಗೊಂಡು ಅಲ್ಲೆಲ್ಲ ದೀಪ ಹಚ್ತಾರೆ. ಮನೆ ಒಳಗಡೆನೂ ದೀಪಗಳನ್ನ ಇಡ್ತಾರೆ. ಅದೆಲ್ಲ ಹಚ್ಚಿ ದೀಪಾವಳಿ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ತುಳಸಿ ಕಟ್ಟೆ ಎಲ್ಲ, ತುಳಸಿನೂ ಈಗಲೂ ಅಲ್ಲೆಲ್ಲ ತುಳಸಿ ಗಿಡ ಎಲ್ಲ ಇಟ್ಕೊಂಡು ಅದಕ್ಕೂ ಪೂಜೆ ಮಾಡ್ತಾರೆ ಎಲ್ಲನೂ. ಅದೇ ಈಗ ಈ ದೀಪಾವಳಿ ಹಬ್ಬಕ್ಕೋಸ್ಕರ ನಾನು ಎಲ್ರಿಗೂ ಹೇಳೋದು, Vishwavani ಡಿಜಿಟಲ್ ಚಾನಲಲ್ಲಿ ಇದು ನಿಮ್ಗೆ ಮಾಹಿತಿ ಏನಾದರೂ ಲಭ್ಯ ಬೇಕು ಅಂತಂದರೆ ಈ ಚಾನಲ್ನ ನೋಡಿ, ಈ ನಮ್ಮ ಈ ದೀಪಾವಳಿ ಹಬ್ಬನ ನಮ್ಮನೇದನ್ನು ನೋಡಿ ಸಂತೋಷ ಪಡಿ ಅನ್ನೋದಕ್ಕೋಸ್ಕರ ನಾನು ಈ ದೀಪಾವಳಿ ಹಬ್ಬನ ನಿಮ್ಮಲ್ಲಿ ಹಂಚ್ಕೋತಾ ಇದ್ದೀನಿ. ನಮಸ್ಕಾರ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.